ನನ್ನ ಹೆಸರು ರಚನಾ. ನನ್ನ ಮದುವೆಯಾಗಿ ಕೇವಲ ಹದಿನೈದು ದಿನಗಳು ಕಳೆದಿವೆ. ನಾನು ಬಹಳ ಅದೃಷ್ಟವಂತೆ ಎಂದು ಭಾವಿಸಿದ್ದೆ. ಒಳ್ಳೆಯ ಗಂಡ, ಒಳ್ಳೆಯ ಮನೆ, ಯಾವುದಕ್ಕೂ ಕೊರತೆ ಇಲ್ಲ. ನನ್ನ ಗಂಡನ ಹೆಸರು ಸುಹಾಸ್. ಅವರದ್ದು ಬಿಸ್ನೆಸ್ ಫ್ಯಾಮಿಲಿ. ಒಂದು ದೊಡ್ಡ ಅಂಗಡಿ ನಡೆಸುತ್ತಾರೆ. ನನ್ನ ಗಂಡನಿಗೆ ಇಬ್ಬರು ಸೋದರಿಯರಿದ್ದು ಅವರಿಗೆ ಈಗಾಗಲೇ ಮದುವೆಯಾಗಿದೆ. ಅತ್ತೆ ಮಾವ ಕೂಡ ಒಳ್ಳೆಯವರೇ. ಮದುವೆಯಾದಾಗಿನಿಂದಲೂ ಅಂಗಡಿಯನ್ನು ಮಾವನೇ ನೋಡಿಕೊಳ್ಳುತ್ತಿದ್ದಾರೆ. ಅತ್ತೆ ಕೂಡ ಅವರಿಗೆ ಸಹಾಯ ಮಾಡುತ್ತಾರೆ. ಆದರೆ ಮದುವೆಗಿಂತ ಮೊದಲು ನಾನು ಬಹಳ ಸಾರಿ ಸುಹಾಸ್ ಬಳಿ ಮಾತನಾಡಿದ್ದೆ. ಆದರೆ ಸುಹಾಸ್ ಯಾವಾಗಲೂ ಅಂಗಡಿಯಲ್ಲಿ ಬ್ಯುಸಿಯಾಗಿ ಇರುತ್ತಿದ್ದರು. ಈಗ ಮದುವೆಯಾಗಿ ತಿಂಗಳುಗಳೇ ಕಳೆದು ಹೋಗಿವೆ. ನಾನು ಬಂದಾಗಿನಿಂದಲೂ ಸುಹಾಸ್ ಅಂಗಡಿ ಕಡೆ ತಲೆ ಹಾಕಿಲ್ಲ, ಮನೆಯಲ್ಲಿಯೇ ಇರುತ್ತಾರೆ. ಮದುವೆಯಾದ ಮೊದಲು ಎಂದು ನಾನು ಕೂಡ ಸುಮ್ಮನೆ ಇದ್ದೆ. ಅತ್ತೆ ಮಾವ ಹೊಸ ಜೋಡಿ ಸ್ವಲ್ಪ ದಿನ ಜೊತೆ ಇರಲಿ ಎಂದು ಭಾವಿಸಿರಬಹುದು ಎಂದುಕೊಂಡೆ. ಆದರೆ ಇಷ್ಟು ದಿನ ಕಳೆದರೂ ಸುಹಾಸ್ ಅಂಗಡಿ ಕಡೆ ಹೋಗಲೇ ಇಲ್ಲ. ಹೋದರೂ ಸ್ವಲ್ಪ ಹೊತ್ತಿನಲ್ಲೇ ಹಿಂತಿರುಗುತ್ತಿದ್ದರು. ಪ್ರತಿಕ್ಷಣ ನನ್ನನ್ನೇ ಗಮನಿಸುತ್ತಿದ್ದರು. ಇದರಿಂದ ನನಗೆ ಇರಿಸು ಮುರುಸು ಉಂಟಾಗತೊಡಗಿತು. ಆದ್ದರಿಂದ ಒಂದು ದಿನ ಅವರ ಬಳಿ ನಾನು, ನೀವು ಯಾಕೆ ಇತ್ತೀಚೆಗೆ ಅಂಗಡಿಗೆ ಹೋಗುತ್ತಿಲ್ಲ, ಮದುವೆಗೆ ಮೊದಲು ಯಾವಾಗಲೂ ಅಂಗಡಿಯಲ್ಲೇ ಇರುತ್ತಿದ್ರಿ ಅಲ್ವಾ ಎಂದು ಕೇಳಿದೆ. ನೀವು ಹೀಗೆ ಮನೆಯಲ್ಲಿದ್ದರೆ ಅತ್ತೆ ಮಾವ ನಾನು ನಿಮ್ಮನ್ನು ಕಂಟ್ರೋಲ್ ಮಾಡುತ್ತೀನಿ ಎಂದು ಭಾವಿಸಬಹುದು ಎಂದೆ. ಆದರೆ ಅವರು ಹಾಗೇನೂ ಆಗುವುದಿಲ್ಲ ಎಂದರು. ಆದರೆ ನಾನು ಗಮನಿಸಿದಂತೆ ಸುಹಾಸ್ ನಡವಳಿಕೆ ನನಗೆ ಯಾಕೋ ಸರಿ ಅನ್ನಿಸುತ್ತಿರಲಿಲ್ಲ. ಒಂದು ದಿನ ನಮ್ಮ ರೂಮಿನ ಬಾತ್ರೂಮ್ನಲ್ಲಿ ನೀರು ಬಾರದೇ ಇದ್ದುದರಿಂದ ಕೆಳಗಿನ ಬಾತ್ರೂಮ್ಗೆ ಸ್ನಾನ ಮಾಡಲು ಹೋದೆ. ಅದು ಗೊತ್ತಾಗಿ ಸುಹಾಸ್ ನಾನು ಬರುವವರೆಗೂ ಬಾತ್ರೂಮ್ ಹೊರಗೆ ನಿಂತಿದ್ದರು. ನನಗೆ ಆಶ್ಚರ್ಯವಾಯಿತು, ಇವರ್ಯಾಕೆ ಹೀಗೆ ಮಾಡುತ್ತಿದ್ದಾರೆ ಅನ್ನಿಸಿತು. ಹಾಲಿನವನಾಗಲಿ ತರಕಾರಿಯವನಾಗಲಿ ಯಾರೊಂದಿಗೂ ಮುಖಾಮುಖಿಯಾಗಲು ಬಿಡುತ್ತಿರಲಿಲ್ಲ. ಒಂದು ದಿನ ಸುಹಾಸ್ ಸ್ನಾನ ಮಾಡುವಾಗ ಪೋಸ್ಟ್ ಮ್ಯಾನ್ ಕೊರಿಯರ್ ಎಂದು ಕಿರುಚಿದ. ನಾನು ಬಾಗಿಲು ತೆಗೆದು ಆತನೊಂದಿಗೆ ಮಾತಾಡಿದೆ. ಆ ಕ್ಷಣವೇ ಸುಹಾಸ್ ಸ್ನಾನವನ್ನೂ ಮಾಡದೆ ಟವೆಲ್ನಲ್ಲೇ ಓಡಿ ಬಂದರು. ಬಂದವರೇ ಕೋಪದಿಂದ ಒಳಗೆ ಹೋಗು ಎಂದು ಜೋರಾಗಿ ಕಿರುಚಿದರು. ಅವರು ಆತನ ಎದುರು ಆ ರೀತಿ ನಡೆದುಕೊಂಡಿದ್ದು ನನಗೆ ಬಹಳ ನೋವುಂಟು ಮಾಡಿತು. ಸ್ವಲ್ಪ ಹೊತ್ತಿನಲ್ಲಿ ಅಡುಗೆ ಮನೆಗೆ ಬಂದವರು ಸಾರಿ ಕೇಳಿದರು. ನೀನು ಇಲ್ಲಿಗೆ ಹೊಸಬಳು, ಅಪರಿಚಿತರೊಂದಿಗೆ ಮಾತನಾಡುವುದು ಸುರಕ್ಷಿತವಲ್ಲ ಎಂದರು. ನನ್ನನ್ನು ಸಮಾಧಾನಪಡಿಸಲು ಆ ದಿನ ಸಂಜೆ ಹೊರಗೆ ಕರೆದೊಯ್ಯುತ್ತೇನೆ ಎಂದು ಹೇಳಿದರು. ಅದರಂತೆ ಒಂದು ರೆಸ್ಟೋರೆಂಟ್ಗೆ ಕರೆದೊಯ್ದರು. ಹೋಗುವಾಗಲೂ ನನ್ನನ್ನು ಆಚೆ ಈಚೆ ನೋಡಲು ಬಿಡಲಿಲ್ಲ. ಊಟ ಮಾಡುವಾಗ ನಾನು ಯಾರನ್ನು ನೋಡುತ್ತಿದ್ದೇನೆ ಎಂಬುದನ್ನೇ ಗಮನಿಸುತ್ತಿದ್ದರು. ಯಾರಾದರೂ ನನ್ನನ್ನು ನೋಡುತ್ತಿದ್ದಾರೆ ಎಂದರೆ ಬಹಳ ಚಡಪಡಿಸುತ್ತಿದ್ದರು. ಅಲ್ಲಿಂದ ಬೇರೆ ಟೇಬಲ್ಗೆ ಹೋಗಲು ಒತ್ತಾಯಿಸುತ್ತಿದ್ದರು. ನನಗೆ ಅವರು ಆ ರೀತಿ ನಡೆದುಕೊಳ್ಳುವುದು ಬಹಳ ಕಿರಿಕಿರಿ ಅನಿಸತೊಡಗಿತು. ಹೀಗೆ ಕೆಲ ದಿನಗಳು ಕಳೆದವು. ಇವರ ಈ ನಡವಳಿಕೆ ಅತ್ತೆ ಗಮನಕ್ಕೂ ಬಂತು. ಒಂದು ದಿನ ಅವರು ಮಗನ ಬಳಿ ತಂದೆಯೊಂದಿಗೆ ಅಂಗಡಿಗೆ ಹೋಗುವಂತೆ ಹೇಳಿದರು. ಆದರೆ ಸುಹಾಸ್ ಒಪ್ಪಲಿಲ್ಲ.
ಅವರು ಪ್ರತಿದಿನ ಮನೆಯಲ್ಲೇ ಇದ್ದು ನಾನು ಯಾರೊಂದಿಗೆ ಮಾತಾಡುತ್ತೇನೆ, ಯಾರ್ಯಾರ ಫೋನ್ ಬರುತ್ತದೆ, ಫೋನ್ನಲ್ಲಿರುವ ನಂಬರ್ಗಳು, ಮೆಸೇಜ್ಗಳನ್ನು ಚೆಕ್ ಮಾಡುತ್ತಿದ್ದರು. ಇದನ್ನೆಲ್ಲ ಮೌನವಾಗಿ ನೋಡಿ ನೋಡಿ ನನಗೆ ಸಾಕಾಗಿ ಹೋಯಿತು. ನನಗೆ ಬಹಳ ಸಂಕಟವಾಗತೊಡಗಿತು. ನಾನು ಹುಟ್ಟಿನಿಂದಲೂ ಅಂತಹ ಸ್ವಭಾವದವಳಲ್ಲ. ಹಲವಾರು ಕನಸುಗಳನ್ನು ಕಟ್ಟಿಕೊಂಡು ಸುಹಾಸ್ನನ್ನು ಮದುವೆಯಾಗಿದ್ದೆ. ಆದರೆ ಸುಹಾಸ್ ನನ್ನನ್ನು ಪ್ರತಿಕ್ಷಣ ಅನುಮಾನಿಸುತ್ತಾನೆ. ಇದನ್ನು ನನ್ನಿಂದ ಸಹಿಸಲಾಗಲಿಲ್ಲ. ಮನೆಯಲ್ಲಿದ್ದರೂ ಜೈಲಿನಲ್ಲಿರುವಂತೆ ಭಾಸವಾಗತೊಡಗಿತು. ತವರು ಮನೆಯವರ ಬಳಿಗೆ ಹೇಳಿಕೊಳ್ಳಲು ನಾಚಿಕೆ. ಏನಾದರೂ ಆಗಲಿ, ನಾನೇ ಒಮ್ಮೆ ಅವರ ಬಳಿ ಮಾತಾಡಬೇಕೆಂದು ನಿರ್ಧರಿಸಿದೆ. ಅಂದು ರಾತ್ರಿ ಹತ್ತು ಗಂಟೆ. ಸುಹಾಸ್ ಊಟ ಮುಗಿಸಿ ರೂಮಿನಲ್ಲಿ ಮಲಗಿದ್ದರು. ನಾನು ಕಿಚನ್ ಸ್ವಚ್ಛಗೊಳಿಸಿ ರೂಮಿಗೆ ಹೋದಾಗ ಸುಹಾಸ್ ಇನ್ನೂ ಎಚ್ಚರವಾಗಿದ್ದರು. ಅದೇ ಸರಿಯಾದ ಸಮಯ ಎಂದು ಅವರೊಂದಿಗೆ ಮಾತನಾಡತೊಡಗಿದೆ. ನೀವು ನನ್ನನ್ನು ಎಷ್ಟು ಪ್ರೀತಿಸುತ್ತೀರಾ ಎಂದು ಕೇಳಿದೆ. ಸುಹಾಸ್ ತುಂಬ ಪ್ರೀತಿಸುತ್ತೇನೆ ಎಂದೇ ಹೇಳಿದರು. ಮದುವೆಯಾದ ಮೇಲೆ ನಿಮ್ಮಲ್ಲಿ ಏನಾದರೂ ಬದಲಾವಣೆಯಾಗಿದೆಯೇ? ಇಲ್ಲವಲ್ಲ, ಏನು ಬದಲಾವಣೆ ಎಂದು ಕೇಳಿದರು. ನನಗ್ಯಾಕೋ ಹಾಗೆ ಅನ್ನಿಸುತ್ತಿದೆ, ನೀವು ಮಾಡುತ್ತಿರುವುದು ನನಗೆ ಸರಿ ಅನ್ನಿಸುತ್ತಿಲ್ಲ. ನಾನು ನನ್ನನ್ನು ಬಹಳ ಪ್ರೀತಿಸುವ ಗಂಡನನ್ನು ಬಯಸಿದ್ದೆ. ಆದರೆ ನಿಮಗೆ ನನ್ನ ಮೇಲೆ ನಂಬಿಕೆ ಇಲ್ಲ ಅನ್ನಿಸುತ್ತಿದೆ. ನನ್ನ ಮೇಲೆ ಏನಾದರೂ ಅನುಮಾನವಿದೆಯೇ? ನಾನು ನಿನ್ನ ನಂಬಿಕೆಗೆ ಮೋಸ ಮಾಡುತ್ತೇನೆ ಎಂದು ನಿಮಗೆ ಅನ್ನಿಸುತ್ತದೆಯೇ ಎಂದು ಕೇಳಿದೆ. ಸುಹಾಸ್ ಏನೂ ಮಾತಾಡಲಿಲ್ಲ. ನನಗೆ ಗೊತ್ತು, ನಿಮಗಿಂತ ಒಳ್ಳೆಯ ಗಂಡ ನನಗೆ ಸಿಗುತ್ತಿರಲಿಲ್ಲ. ಆದರೆ ನೀವು ನನ್ನನ್ನು ಕಂಟ್ರೋಲ್ ಮಾಡಬೇಕು ಎನ್ನುವ ಭರದಲ್ಲಿ ನನ್ನ ಮೇಲಿನ ನಂಬಿಕೆ ಕಳೆದುಕೊಳ್ಳುತ್ತಿದ್ದೀರಿ. ಹೀಗೆ ಮುಂದುವರಿದರೆ ನಮ್ಮ ನಡುವೆ ಜಗಳ ಪ್ರಾರಂಭವಾಗುವುದು ಖಚಿತ. ಮದುವೆಯ ನಂತರ ಒಬ್ಬರನ್ನೊಬ್ಬರು ಗೌರವಿಸುವುದು ಬಹಳ ಮುಖ್ಯ. ನಿಮಗೆ ನಾನು ಹೇಳಿದಂತೆ ಬದಲಾಗಲು ಕಷ್ಟ ಎನಿಸಬಹುದು. ಆದರೆ ನಾನು ಎಂದೆಂದಿಗೂ ನಿಮ್ಮ ಜೊತೆ ಇರುತ್ತೇನೆ. ನೀವು ನನ್ನ ಬಗ್ಗೆ ಯೋಚಿಸುವುದನ್ನು ಬಿಡಿ ಎಂದು ಹೇಳಿದೆ. ಸುಹಾಸ್ಗೆ ತನ್ನ ತಪ್ಪಿನ ಅರಿವಾಗಿತ್ತು. ನನ್ನ ಮಾತು ಕೇಳಲು ಅವರಿಗೆ ಕಿರಿಕಿರಿ ಎನಿಸಿದರೂ ಏನೂ ಮಾತನಾಡದೆ ಒಪ್ಪಿಕೊಂಡಂತೆ ಸುಮ್ಮನೆ ಮಲಗಿದರು. ನಾನೇನಾದರೂ ತಪ್ಪಾಗಿ ಮಾತನಾಡಿದೆನೋ ಅನ್ನಿಸಿ ಬಹಳ ಹೊತ್ತು ನಿದ್ರೆ ಬಾರದೆ ಹೊರಳಾಡಿದೆ. ಆದರೆ ಬೇರೆ ದಾರಿ ಇರಲಿಲ್ಲ. ನನ್ನ ಜೀವನವನ್ನು ನಾನು ಸರಿಪಡಿಸಿಕೊಳ್ಳಲೇಬೇಕಿತ್ತು. ಬೇರೆಯವರ ಮುಂದೆ ಪಂಚಾಯಿತಿ ನಡೆಸಿ ನನ್ನ ಮರ್ಯಾದೆಯನ್ನು ನಾನೇ ತೆಗೆದುಕೊಳ್ಳಲು ಸಿದ್ಧಳಿರಲಿಲ್ಲ. ಹೀಗೆ ಒಂದೆರಡು ದಿನಗಳು ಕಳೆದವು. ನಾನು ಪ್ರತಿದಿನ ಸುಹಾಸ್ನನ್ನು ಬೇಗನೆ ಎಬ್ಬಿಸುತ್ತಿದ್ದೆ. ಮೊದಮೊದಲು ಸಿಡುಕಿದರೂ ಬರುಬರುತ್ತಾ ಅಂಗಡಿಗೆ ಹೋಗಲು ಪ್ರಾರಂಭಿಸಿದರು. ನಾನೀಗ ಮನೆಯಲ್ಲಿರುತ್ತೇನೆ. ಅವರಿಗೆ ನೀವು ಯಾವಾಗ ಬೇಕಾದರೂ ನನ್ನೊಂದಿಗೆ ಫೋನಲ್ಲಿ ಮಾತನಾಡಬಹುದು ಎಂಬ ಭರವಸೆ ನೀಡಿದೆ. ಹೇಗೋ ಕೆಲವೊಮ್ಮೆ ಕೋಪದಿಂದ, ಕೆಲವೊಮ್ಮೆ ಪ್ರೀತಿಯಿಂದ ಅವರ ಅಭ್ಯಾಸವನ್ನು ಸುಧಾರಿಸಲು ಪ್ರಯತ್ನಿಸತೊಡಗಿದೆ. ಗಂಡ ಹೆಂಡತಿಯಾಗಿ ನಾವು ನಮ್ಮನ್ನು ಅರ್ಥ ಮಾಡಿಕೊಳ್ಳದಿದ್ದರೆ ಇನ್ಯಾರು ಅರ್ಥ ಮಾಡಿಕೊಳ್ಳುತ್ತಾರೆ? ನಾನೀಗ ಅವರ ಸ್ವಭಾವವನ್ನು ಬಹಳ ಮಟ್ಟಿಗೆ ಬದಲಾಯಿಸಿದ್ದೇನೆ. ಸಮಸ್ಯೆಯನ್ನು ಹೆಚ್ಚು ಜಟಿಲವಾಗಿಸುವ ಬದಲು ಹೇಗೆ ಪರಿಹರಿಸುವುದು ಎಂದು ಯೋಚಿಸುವುದು ಮುಖ್ಯವಾಗುತ್ತದೆ. ಕೆಲವೊಮ್ಮೆ ಅತಿಯಾಗಿ ಮಾತಾಡುವುದು, ಮಾತಾಡದೇ ಇರುವುದು, ನಮ್ಮ ಆಲೋಚನೆಗಳನ್ನು ಮನಸ್ಸಿನಲ್ಲಿಯೇ ಇಟ್ಟುಕೊಳ್ಳುವುದು ಕೂಡ ಸಮಸ್ಯೆಗೆ ಕಾರಣವಾಗುತ್ತದೆ. ಮುಕ್ತಾಯ. ಹೆಚ್ಚಿನ ಕತೆಗಳಿಗಾಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.